ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಕಚೇರಿಯ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ಎಂ ಬಾಬುರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ಇನ್ನು ಈ ಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗಿನ ಜಮಾ ಖರ್ಚು ವಿವರಗಳನ್ನು ಸಭೆಯಲ್ಲಿ ಓದಲಾಯಿತು. ಹಾಗೆಯೇ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಂಜೂರಾಗಿ ಖರ್ಚಾದದ್ದು ಹಾಗೂ ಉಳಿಕೆ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿಗೆ ಮಂಜೂರಾತಿಗಾಗಿ ಇಟ್ಟಿದ್ದ ಹಣಕಾಸಿನ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನ ಆಯೋಜಿಸಲಾಗಿತ್ತು ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ತೊಂಬತ್ಮೂರು ಪರ್ಸೆಂಟ್ಗೂ ಹೆಚ್ಚು ಅಂಕ ಪಡೆದ ಸಂಘದ ಸದಸ್ಯರ ಮಕ್ಕಳಿಗೆ ಅಭಿನಂದಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಹಾಗೆಯೇ ಸಂಘದ ಹಿರಿಯರು, ಸಹಕಾರ ಸಂಘಗಳ ಸಿಇಒಗಳು ಹಾಗೂ ಸರ್ವ ಸದಸ್ಯರನ್ನು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷ ಎನ್ ಮುನಿಚೌಡಪ್ಪ, ನಿರ್ದೇಶಕರುಗಳಾದ M Tilak Kumar Chikkahagadi, M Ramakrishna, B G Anjanappa, A Venkataswamy, Manjunath Reddy Patel, Vineeth, Manjunath, Muralikrishna, Netra Dhanunjaya, Girijamma, ಸದಸ್ಯರುಗಳಾದ ಮುತ್ತೂರು ನಾರಾಯಣಪ್ಪ, ದಿನ್ನೂರು ರಾಜು, ಮಂಜುನಾಥ್, ವೆಂಕಟೇಶ್ ರೆಡ್ಡಿ, ಗೋಪಾಲ್ ರೆಡ್ಡಿ, N S Ravichandra Nosanur, B D C C bank ನಿರ್ದೇಶಕ ಸೋಮಶೇಖರ್ ರೆಡ್ಡಿ ಹಾಗೂ ಸಂಘದ ಸದಸ್ಯರುಗಳು ಮತ್ತು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ತಿಲಕ್ ಭಾಗವಹಿಸಿದ್ದರು.
ವಾರ್ಷಿಕ ಮಹಾಸಭೆಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸಿದ ಗಳಿಸಿ ಇದು ನಮ್ಮ ಸಂಘದಿಂದ ಒಂದು ಸನ್ಮಾನವನ್ನು ಸ್ವೀಕರಿಸಿದಂಥ ಪಲ್ಲವಿ ಮತ್ತು ಅವರ ಕುಟುಂಬದವರೇ ಮತ್ತು ಎಲ್ಲ ಪತ್ರಕರ್ತ ಬಂಧುಗಳೇ, ನಮ್ಮ Anekal T A P C M S ಸಹಕಾರ ಸಂಘ ಸುಮಾರು ಐವತ್ತು ಐವತ್ತು ಅರವತ್ತು ವರ್ಷಗಳಿಂದ ತಾಲೂಕಿನಲ್ಲಿ ಅನೇಕ ರೈತರಿಗೆ ತನ್ನದೇ ಆದ ರೀತಿಯಲ್ಲಿ ಸಹಾಯವನ್ನು ಮಾಡಿಕೊಂಡು ಬಂದಿದೆ. ಕಾರಣಾಂತರಗಳಿಂದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಈ ಒಂದು ಅನೇಕ ಸೌಲಭ್ಯಗಳು ಈ ಒಂದು ಸಂಘದಲ್ಲಿ ನಿಂತೋಗಿತ್ತು. ಕಳೆದ ಒಂದು ಹತ್ತು ವರ್ಷದಿಂದ ನಮ್ಮ ಆಂಜನಪ್ಪನವರ ಮುಖಂಡತ್ವದಲ್ಲಿ ಮತ್ತು ಎಲ್ಲ ನಿರ್ದೇಶಕರ ಒಂದು ಈ ಒಂದು ಸಂಘ ಈ ಒಂದು ಸುಸ್ಥಿತಿಗೆ ಬಂದು ಇಷ್ಟು ಕಾಲ ನಮ್ಮ ಇವರು ತಿಲಕ್ ಕುಮಾರ್ ಓದಂತೆ ಕಾರ್ಯನಿರ್ವಹಣಾಧಿಕಾರಿಗಳು ಓದಿದ ವರದಿಯನ್ನು ನೀವು ನೋಡಿದ್ದೀರಾ. ಈಗ ತನ್ನದೇ ಆದ ಒಂದು ಕಟ್ಟಡಗಳನ್ನು ಹೊಂದಿ ಒಂದು ತಿಂಗಳಿಗೆ ಒಂದು ಐದೈದು ಲಕ್ಷ ಒಂದು ಆದಾಯವನ್ನು ಗಳಿಸ್ತಾ ಇದೆ. ಎಲ್ಲ ನಿರ್ದೇಶಕರ ಸಹಕಾರದಿಂದ ಒಂದು ಸುಸಜ್ಜಿತವಾದ ಆಡಳಿತ ಮಂಡಳಿ ಕಟ್ಟಡ ಸಹ ಆಗಿದೆ. ಮುಂದಿನ ದಿನಗಳಲ್ಲಿ ನಾವು ಏನು ಎರಡು ಸಾವಿರದ ಒಂದರಲ್ಲಿ ಈ ಒಂದು ಸಹಕಾರ ಈ ಒಂದು ಏನು ಹೋಲ್ಸೇಲ್ ಅಂಗಡಿಗಳಿತ್ತು, ಹೋಲ್ಸೇಲ್ ನಮಗೆ ಲೈಸೆನ್ಸ್ ಇತ್ತು, ಅದು ಕಾರಣಾಂತರಗಳಿಂದ ಎರಡು ಸಾವಿರದ ಒಂದರಲ್ಲಿ ಎತ್ತುವಳಿ ಇಲ್ದಿರಾ ನಾವು ಸಹ ಕರ್ನಾಟಕ ರಾಜ್ಯ ಗ್ರಾಹಕ ಮಂಡಳಿಗೆ ಬಿಟ್ಕೊಟ್ಬಿಟ್ಟಿದ್ರು. ಅದನ್ನು ಈಗ ನಾವು ಎಲ್ಲ ನಿರ್ದೇಶಕರು ರೆಸಲ್ಯೂಷನ್ ಮಾಡಿ ಕೆ ಎಚ್ ಮುನಿಯಪ್ಪನವರು ಫುಡ್ ಮಿನಿಸ್ಟರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಅವರು ಇವರಿಗೆ ಮಾಡಿಕೊಡಿ ಅಂತ ಕಮಿಷನರ್ ಅವರಿಗೆ ಒಂದು ಲೆಟರ್ ಪಾಸ್ ಮಾಡಿದರು. ಆ ಲೆಟ್ರ್ ಈಗ ನಮ್ಮ ತಾಲೂಕು ಫುಡ್ ಶಿರಸ್ದಾರರಿಗೆ ಬಂದು ನಿನ್ನೆ ತಾನೇ ಒಂದು ವರದಿಯನ್ನು ಕಮಿಷನರ್ಗೆ ಕಳಿಸ್ಕೊಟ್ಟಿದ್ದಾರೆ. ಕಮಿಷನರ್ ಪಾಸ್ ಮಾಡಿದ್ರೆ ಫುಡ್ ಕಮಿಷನರು ನಮಗೆ ವರ್ಷಕ್ಕೆ ಸಾರಿ ತಿಂಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ನಮಗೆ ಆದಾಯ ಬರ್ತದೆ. ಗೋಡನ್ ಸಹ ಈಗ ರಾಮಕೃಷ್ಣಪುರದಲ್ಲಿ ಇರೋದ್ರಿಂದ ಅದೇ ಗೋಡನ್ನೇ ನಾವು ಯೂಸ್ ಮಾಡಿಕೊಂಡು ಕೆಲಸ ಮಾಡ್ಬೋದು ಒಂದು. ಎರಡನೇದು, ನಮ್ಮ ಕರ್ನಾಟಕ ಒಂದು ಮಾರಾಟ ಮಹಾಮಂಡಳಿ ಇಲ್ಲಿ ನಾವು ಲೈಸೆನ್ಸ್ ಪಡ್ಕೊಂಡಿದ್ವಿ, ಅದು ಸಹ ಸ್ಥಗಿತಗೊಂಡಿತ್ತು ಕಾರಣಾಂತರಗಳಿಂದ. ಅದನ್ನು ಸಹ ಈಗ ಒಬ್ಬ B S C A G ಓದಿರೋ ಒಬ್ಬ ಹುಡುಗನ್ನ ನೀವು ತಗೊಂಡ್ರೆ ನಾವು ಲೈಸೆನ್ಸ್ ರಿನ್ಯೂವಲ್ ಮಾಡ್ತೀವಿ ಅಂತ ನಮ್ಮ ಸಿ ಒ ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಈ ಒಂದು ಮಹಾಸಭೆಯಲ್ಲಿ ಎಲ್ಲ ನಿರ್ದೇಶಕರು ಮತ್ತು ಇವರು ನಮ್ಮ ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟರೆ ನಾವು ಒಂದು ಒಬ್ಬ B S C A G ಓದಿರ್ತಕ್ಕಂಥ ಒಬ್ಬ ಹುಡುಗನ್ನ ಇಲ್ಲ ಹುಡುಗಿನ ತಗೊಂಡು ಒಂದು ಲೈಸೆನ್ಸ್ ಇದ್ದರೆ ಮಾತ್ರನೇ, B S C A G ಓದಿದ್ರೆ ಮಾತ್ರನೇ ಜಾಯಿಂಟ್ ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರು ಅವರು ನಮಗೆ ಒಂದು ಲೈಸೆನ್ಸ್ ಕೊಡ್ತಾರೆ. G S T G S T ಎಲ್ಲ ರೆಡಿ ಇದೆ. ಅದೊಂದು ನೀವು ಅನುಮೋದನೆ ಕೊಟ್ಟರೆ ನಾವು ಅದೊಂದು ಇತರೆ ವಿಚಾರಗಳಲ್ಲಿ ಬರ್ಕೊಳ್ಬೇಕಪ್ಪ, ಅದೊಂದು ಪಾಸ್ ಮಾಡಬೇಕು. ಆಮೇಲೆ ಮೂರನೇದು, ನಾವು ಒಂದು ಸೂಪರ್ ಬಜಾರ್ ಮಾಡಬೇಕು ಅಂತ ಈ ಒಂದು ಆನೇಕಲ್ನಲ್ಲಿ ಒಂದು ಎಕರೆ ಜಮೀನನ್ನ ಪುರಸಭೆ ಅಧಿಕಾರಿಗಳನ್ನ ಕೇಳಿದ್ದೀವಿ. ಈ ಒಂದು ಏನು ಶಿಥಿಲವಾಗಿ ಈ ಒಂದು ಇದು ಹ್ಯಾಂಡ್ಲೂಮ್ಸು ಸಹಕಾರ ಸಂಘ ನಿಂತೋಗ್ಬಿಟ್ಟಿದೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ. ಅದನ್ನು ನಮ್ಮ ಸಂಘಕ್ಕೆ ಮರ್ಜ್ ಮಾಡಿ ಅಲ್ಲಿ ಒಂದು ಎನ್ ಸಿ ಡಿ ಸಿನಿಂದ ಲೋನ್ ತಗೊಂಡು ಬಿ ಡಿ ಸಿ ಸಿ ಬ್ಯಾಂಕ್ನವರ ಸಹಕಾರದಿಂದ, ಗ್ರಾಹಕ ಮಹಾಮಂಡಳಿಯವರಿಂದ ಮತ್ತು ಇದರಿಂದ ತೆಗೆ ತೆಗೆದುಕೊಂಡು ನಾವು ಸೂಪರ್ ಬಜಾರ್ ಸಹ ಮಾಡಬೇಕು ಅಂತಿದ್ವಿ. ಇನ್ನೂ ಅನೇಕ ರೈತರಿಗೆ ಬಿತ್ತನೆ ಬೀಜ ಸಪ್ಲೈ ಮಾಡೋದಿರ್ಬೋದು, ಗೊಬ್ಬರ ಮಾಡ ಮಾರಾಟ ಮಳಿಗೆ ಇರ್ಬೋದು, ಇವೆಲ್ಲ ಮುಂದಿನ ದಿನದಲ್ಲಿ ನಾಲ್ಕು ಹೋಬಳಿನಲ್ಲಿ ಮಾಡಬೇಕು ಅಂತ ಒಂದು ಕಾರ್ಯತಂತ್ರ ರೂಪಿಸ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದಕ್ಕೆಲ್ಲ ಸಹ ಸದಸ್ಯರು ಮತ್ತು ಎಲ್ಲ ನಮ್ಮ ನಿರ್ದೇಶಕರುಗಳು ಸಹಕಾರ ಕೊಡ್ತಾರೆ ಅಂತ ನಾನು ಕೋರ್ತಾ ಈ ಸಭೆಗೆ ತಾವೆಲ್ಲರೂ ಬಂದು ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸುತ್ತಾ ನನ್ನ ಅಧ್ಯಕ್ಷೀಯ ಭಾಷಣವನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಆನೇಕಲ್ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ವಾರ್ಷಿಕ ಮಹಾಸಭೆಗೆ ಇವತ್ತು ಬಾಬು ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಇವತ್ತು ಏನು ಸಹಕಾರ ಇಲಾಖೆ ಸೆಪ್ಟೆಂಬರ್ ಇಪ್ಪತ್ತೈದರ ಒಳಗಡೆ ಮಾಡಬೇಕು ಅಂದ್ಕೊಂಡಿದ್ರು. ಇವತ್ತು ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ಗೌರವಾನ್ವಿತ ಉಪಾಧ್ಯಕ್ಷರು ಮತ್ತು ನಿರ್ದೇಶಕರೇ ಹಾಗೂ ತಾಲೂಕಿನಾದ್ಯಂತ ಬಂದಂಥ ಎಲ್ಲ ಸದಸ್ಯರಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು taluk level T A P M S ಏಳು ವರ್ಷದಿಂದ ಸತತವಾಗಿ ಲಾಭದಲ್ಲಿ ಮುನ್ನುಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ರೈತರಿಗೆ ಕೊಡಬೇಕು, ಡೆವಲಪ್ಮೆಂಟ್ ಮಾಡಬೇಕನ್ಬಿಟ್ಟು ಆಡಳಿತ ಮಂಡಳಿಯವರೆಲ್ಲ ತೀರ್ಮಾನ ಮಾಡಿದ್ದಾರೆ. ಅನೇಕ ಸಲಹೆ ಸೂಚನೆಗಳನ್ನು ನಮ್ಮ ಸದಸ್ಯರು ಕೇಳಿದ್ರು ಇವತ್ತು. ಅದಕ್ಕೆಲ್ಲ ನಾವು ಉತ್ತರವನ್ನು ಸಂಕ್ಷಿಪ್ತವಾಗಿ ಉತ್ತರವನ್ನು ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ತಾಲೂಕು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕನ್ಬಿಟ್ಟು ಇವತ್ತೇನು ಪಡಿತರ ಚೀಟಿ ಇಡೀ ತಾಲೂಕಿನಾದ್ಯಂತ ನಮ್ಮ ಸಂಘದಿಂದ ಕೊಡಬೇಕು, ನಂತರ ಫರ್ಟಿಲೈಸರ್ಸ್ ಕೊಡಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದೀರಿ. ಸರ್ಕಾರದ ಆದೇಶದ ಮೇರೆಗೆ, ಅವರ ಅನುಮತಿ ಮೇರೆಗೆ ಆ ಅನುಮತಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಕ್ಕೆ ಇವೆಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ರೈತರಿಗೆ ಅನುಕೂಲ ಮಾಡೋ ರೀತಿಯಲ್ಲಿ ಆಡಳಿತ ಮಂಡಳಿಗಳು ತೀರ್ಮಾನ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದವ್ರಿಗಿರ್ಬೋದು, ಎಲ್ಲ ಸದಸ್ಯರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್ವ ಸದಸ್ಯರ ಸಭೆ ಇಂದು ಹಮ್ಮಿಕೊಂಡಿದ್ದು ಕೊನೆಯ ದಿನ ಇಪ್ಪತ್ತೈದನೇ ತಾರೀಕು. ಎಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನಮ್ಮ ಆಡಳಿತ ಮಂಡಳಿಗೂ ಧನ್ಯವಾದಗಳು ತಿಳಿಸುತ್ತೇವೆ. ಈ ಸರ್ವ ಸದಸ್ಯರ ಸಭೆಯಲ್ಲಿ ಕೆಲವು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆ ಸೂಚನೆಗಳನ್ನೆಲ್ಲವನ್ನು ಈ ವರ್ಷ ನಾವು ಪಾಲನೆ ಮಾಡಿ ಎಲ್ಲ ರೂಪದಲ್ಲಿ ಆ ಲಾಭದಾಯಕವಾಗಿ ಮುನ್ನಡೆಸಿಕೊಂಡು ಹೋಗುತ್ತೇವೆ ಎಂದು ನಾವು.
ಆನೇಕಲ್ ವ್ಯವಸಾಯ ಮಾರಾಟ ಸಹಕಾರ ಸಂಘದ ಏನು ವಾರ್ಷಿಕ ಮಹಾಸಭೆ ಇದೆ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಾಬು ರೆಡ್ಡಿಯವರು ಇರ್ಬೋದು, ಉಪಾಧ್ಯಕ್ಷರಾದಂಥ ಚೌಡಪ್ಪನವರು ಇರ್ಬೋದು, ಮಾಜಿ ಅಧ್ಯಕ್ಷರಾದಂಥ ವೆಂಕಟಸ್ವಾಮಿ ಅವರು, ಮಾಜಿ ಅಧ್ಯಕ್ಷರಾದಂಥ ಮಂಜುನಾಥ್ ರೆಡ್ಡಿ ಅವರು, B D C C bank ನಿರ್ದೇಶಕರು ಮತ್ತು ಸಹಕಾರ ರತ್ನ ಪುರಸ್ಕೃತರಾದಂಥ ಆಂಜನಪ್ಪನವರು, ಎಲ್ಲ ಗೌರವಾನ್ವಿತ ನಿರ್ದೇಶಕರು ಎಲ್ಲರೂ ಈ ಒಂದು ದಿವಸ ಈ ಒಂದು ಮಾರಾಟ ವ್ಯವಸಾಯೋತ್ಪನ್ನ ಸಂಘವನ್ನು ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ದಾರೆ. ಈ ಒಂದು ಗತಕಾಲದ ವೈಭವವನ್ನು ಇದು ಕಾಣಲಿ, ಇಡೀ ಜಿಲ್ಲೆಗೆ ಪ್ರಪ್ರಥಮ ಸ್ಥಾನವನ್ನು ಪಡೀಲಿ ಅಂತೇಳಿ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಸದಾಕಾಲ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಬಂದಂಥ ಜನ ಬಂದಂಥ ಜನ ಮತ್ತು ನಮ್ಮ ನಿರ್ದೇಶಕರು ಹಾಗೂ ಬಿ ಡಿ ಸಿ ಬ್ಯಾಂಕ್ ಆಂಜನಪ್ಪನವ್ರಿಗೂ ಮತ್ತು ನಮ್ಮ ಸೋಮಶೇಖರ್ ರೆಡ್ಡಿ ಅವ್ರಿಗೂ, ಅಧ್ಯಕ್ಷರಾದ ಆಪ್ ಬಾಬು ಅವ್ರಿಗೂ, ಉಪಾಧ್ಯಕ್ಷರಾದ ನಮ್ಮ ಚೌಡಪ್ಪನವ್ರಿಗೂ ಎಲ್ಲ ವಂದನೆ ಅರ್ಪಿಸುತ್ತಾ, ಇವತ್ತು ಇದು ಸುಮಾರು ಐವತ್ತೇಳು ವರ್ಷ ಸೊಸೈಟಿಗೆ ಆಗಿದ್ರೂ ಐವತ್ತೇಳು ವರ್ಷದಲ್ಲಿ ಸುಮಾರು ಒಂದು ಆರು ಏಳು ವರ್ಷದಿಂದ ಇತ್ತೀಚೆಗೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಇದು. ಎನ್ ಬಿ I ನಾಗರಾಜಣ್ಣ ಎನ್ ಬಿ I ನಾಗರಾಜಣ್ಣ ಆದಮೇಲೆ ಒಂದು ಕಟ್ಟಡ, ಅಲ್ಲಿಂದ ಮಂಜುನಾಥ ರೆಡ್ಡಿ ಅವರಾದಮೇಲೆ ಒಂದು ಕಟ್ಟಡ, ಆಮೇಲೆ ಹೇಮಲತಾ ಆಂಜನಪ್ಪನವರಾದ್ಮೇಲೆ ಒಂದು ಕಟ್ಟಡ, ನಾವು ಮತ್ತು ಉಪಾಧ್ಯಕ್ಷ ನಮ್ಮ ರಾಮಕೃಷ್ಣಪ್ಪನವರಾದಮೇಲೆ ಒಂದು ಕಟ್ಟಡ, ಹೀಗೆ ಇತ್ತೀಚೆಗೆ ಈ ನಮ್ಮದು ಈಗ ಇದರಲ್ಲಿ ಒಂದು ನಮ್ಮದು ಬಾಡಿಗೆ ಒಂದು ಲಕ್ಷ ಅರವತ್ತು ಸಾವಿರ ಬಾಡಿಗೆ, ಒಂದು ಚೀಲದ ಅದು ಇದೆಲ್ಲ ಸೇರಿ ಒಂದು ಎಂಬತ್ತು ಎಂಬತ್ತು ಸಾವಿರ ಬರ್ತದೆ. ಒಟ್ಟು ಎರಡು ಲಕ್ಷ ನಲವತ್ತು ಸಾವಿರ ರೂಪಾಯಿ ಇದು ಒಂದು ತಿಂಗಳಿಗೆ ಇರೋದ್ರಿಂದ ಇನ್ನು ಮುಂದೆ ಬರ್ತಾ ಬರ್ತಾ ಈಗ ಆಲ್ರೆಡಿ ನಮ್ಮ ಹತ್ರ ತಿರ್ಗಾ ಬ್ಯಾಲೆನ್ಸ್ ಅಮೌಂಟು ಒಂಬತ್ತು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಉಳಿಕೆ ಇದೆ. ನೆಕ್ಸ್ಟ್ ಇನ್ನು ಯಾವ್ದಾರ ಒಂದು ಪ್ರೋಸೆಸ್ ಮಾಡೋದಕ್ಕೆ ಮತ್ತು ಈ ಇದು ಯಾವುದು ಹೋಲ್ಸೇಲ್ ಮಾರಾಟ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಬೇರೆ ಕಡೆ ಎಲ್ಲ ಸ್ವಲ್ಪ ಗೋಡೌನ್ ಎಲ್ಲ ರೆಡಿ ಮಾಡಿಕೊಂಡು ಈ ನಮ್ಮ ಆನೇಕಲ್ ತಾಲೂಕಿನ T A P C M S ಅತ್ಯುತ್ತಮ ಒಂದು ಸ್ಥಾನ ತರೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೆ.
ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಭೆ ಆಯೋಜನೆ ಮಾಡಲಾಗಿತ್ತು. ಈ ಸರ್ವ ಸದಸ್ಯರ ಸಭೆಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಾಬು ರೆಡ್ಡಿ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನಿಚೌಡಪ್ಪ ಅವರು ಹಾಗೂ B D C C bank ನಿರ್ದೇಶಕರಾಗಿದ್ದ ಆಂಜನಪ್ಪ ಅವರು, ಮತ್ತೊಬ್ಬ B D C C bank Somashekar Reddy ಅವರು, ಎಲ್ಲ ಎಲ್ಲ ಸರ್ವ ಸದಸ್ಯರು ಆಗಮಿಸಿದರು. ಈ ಒಂದು ಸರ್ವ ಸದಸ್ಯರ ಸಭೆಯಲ್ಲಿ ತಮ್ಮ ಅನಿಸಿಕೆಗಳನ್ನು ಸರ್ವ ಸದಸ್ಯರು ಕೇಳಿದರು. ಆ ಒಂದು ಸರ್ವ ಸದಸ್ಯರ ಅನಿಸಿಕೆಗಳಿಗೆ ಆಂಜಿನಪ್ಪ ಅವರು, ಬಿ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಉತ್ತರವನ್ನು ಕೊಟ್ಟು ಸುಸೂತ್ರವಾಗಿ ಈ ಒಂದು ಸಭೆ ಮುಕ್ತಾಯವಾಯಿತು. ಈ ಒಂದು ಸಂಘ ಒಂದು ಹತ್ತು ವರ್ಷಗಳ ಹಿಂದೆ ಸ್ವಲ್ಪ ಕಷ್ಟ ನಷ್ಟದಲ್ಲಿತ್ತು. ಅದರಿಂದ ಈಚೆ ನಾವೆಲ್ಲ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಎನ್ ಬಿ ಐ ನಾಗರಾಜಣ್ಣವರು ಅಧ್ಯಕ್ಷರಾಗಿರ್ತ ಆದಿಯಾಗಿರಬೇಕು, ಹೇಮಲತಾ ಆಂಜಿನಪ್ಪ ಅವರು ಆದಿಯಾಗಿರಬೇಕು, ಮತ್ತು ವೆಂಕಟಸ್ವಾಮಪ್ಪ ಅವರು ಇರ್ಬೋದು, ಎಂ ಬಾಬು ರೆಡ್ಡಿಯವರು ಇರ್ಬೋದು, ಎಲ್ಲ ಅಧ್ಯಕ್ಷರ ಆದಿಯಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ಕಟ್ಟಡ ನಿರ್ಮಾಣ ಆಗ್ತಾ ಈ ಒಂದು ಸಹಕಾರ ಸಂಘ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಸಾಗಲಿ ಅಂತ ನಾವು ಈ ಒಂದು ಸಹಕ ಸರ್ವ ಸದಸ್ಯರ ಸಭೆಯಲ್ಲಿ ಆಶಿಸ್ತೇವೆ.
ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಈ ವರ್ಷದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನು ಇವತ್ತೇನು ಆಯೋಜನೆ ಮಾಡಿದ್ವಿ. ಎಲ್ಲ ನಮ್ಮ ಕಾರ್ಯಕಾರಿ ಮಂಡಳಿಯವರು ಎಲ್ಲರೂ ಕೂಡ ಹಾಜರಿದ್ದು ಮತ್ತು ಯಶಸ್ವಿಯಾಗಿ ಎಲ್ಲರೂ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಸಹಕಾರ ಮಿತ್ರರು ಎಲ್ಲ ನಮ್ಮ ಸಂಘದ ಸರ್ವ ಸದಸ್ಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಹಾಗೆ ನಮ್ಮ ಎಲ್ಲ ವಿ ಎಸ್ ಎಸ್ ಎನ್ಗಳಿಂದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಹಾಜರಾತಿ ಪುಸ್ತಕ ಸಹಿ ಮಾಡಿ ಸಭೆಗೆ ಬಂದು ಯಶಸ್ವಿಯನ್ನು ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ ಸಂಘ ಇಡೀ ಆನೇಕಲ್ ತಾಲೂಕಿನ ವ್ಯಾಪ್ತಿಯ ಒಂದು ಸಹಕಾರ ಸಂಘ. ಈ ಸಂಘ ಭಾಳ ಅಧೋಗತಿಗೆ ಹೋಗಿದ್ದಂಥ ಸಂಘವನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲ ಕಾರ್ಯಕಾರಿ ಮಂಡಳರ ಹಿತಾಸಕ್ತಿಯಿಂದ ಯಶಸ್ವಿಯಾಗಿ ಈ ಸಂಘವನ್ನು ಮುನ್ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅವು ಹಂತ ಹಂತವಾಗಿ ಈ ಕಟ್ಟಡಗಳ ನಿರ್ಮಾಣ ಹಾಗೆ ಬಾಡಿಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನು ಎಲ್ಲ ನಾವು ಮಾಡಿ, ಮತ್ತು ಏನು ನಾವು ಆಹಾರ ಧಾನ್ಯವನ್ನು ಕೂಡ ಒಂದು ಉತ್ತಮ ರೀತಿಯಲ್ಲಿ ವಿತರಣೆ ಮಾಡ್ತಾ ಬರ್ತಾ ಇದ್ದು, ಅದರಿಂದಲೂ ಕೂಡ ಒಂದಷ್ಟು ಆದಾಯ ಬರ್ತಾ ಇರೋದ್ರಿಂದ ಸುಮಾರು ಈಗ ನಮ್ಮ ಮಾಜಿ ಅಧ್ಯಕ್ಷರು ಹೇಳ್ದಂಗೆ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಪ್ರತಿ ತಿಂಗಳು ಆದಾಯ ಬರ್ತಾ ಇದೆ. ಇದನ್ನು ನಾವು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸಂಘವನ್ನು ಮುನ್ನಡೆಸ್ತಾ ಬಂದಿದ್ದೇವೆ. ಇದಕ್ಕೆ ಎಲ್ಲ ನಮ್ಮ ಕಾರ್ಯಕಾರಿ ಮಂಡಳಿಯ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಕೈಜೋಡಿಸಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಸಂಘವನ್ನು ಮುನ್ನಡೆಸ್ತಾ ಇದ್ದೇವೆ. ಮುಂದಿನ ದಿನ ದಿನಗಳಲ್ಲಿ ಎಲ್ಲ ಸಹಕಾರಿ ಮಿತ್ರರ ಒಂದು ಸಹಕಾರದಿಂದ ಇದನ್ನು ಇನ್ನೂ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನುವ ಆಸೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ.